ಇನ್ನೂ ತನಕ ನಮ್ಮ ಜಿಲ್ಲೆಯ ಜನರ ಕೈಯಾಗೈತಿ. ಹುಕ್ಕೇರಿ ತಾಲೂಕಾ ಮತಕ್ಷೇತ್ರದಿಂದ ನಿರ್ದೇಶಕ ಸ್ಥಾನಕ್ಕೆ ಇವತ್ತು ದಿವಸ ನಾಮಪತ್ರ ಸಲ್ಲಿಸಿದ್ದೀನಿ.
ಸರ್, ಈಗ ನಿಮ್ಮ ಕ್ಷೇತ್ರವನ್ನು ಹೊರತುಪಡಿಸಿ ಕೂಡ ಕೆಲವೊಂದಿಷ್ಟು ಬೇರೆ ಬೇರೆ ಕ್ಷೇತ್ರಗಳಲ್ಲೂ ಕೂಡ ಅವಿರೋಧ ಆಯ್ಕೆ ಮಾಡ್ತೀವಿ ಅನ್ನುವಂತ ಚರ್ಚೆಗಳಾಗಿತ್ತು. ನೀವು ಪ್ರಚಾರಕ್ಕೆ ಹೋಗ್ತೀರಾ ಅವ್ರಿಗೆ ಸಪೋರ್ಟ್ ಆಗಿ?
ಅಲ್ಲಲ್ಲ, ಇವತ್ತು ಒಂದ್ ವಿಷಯ ಹೇಳ್ತೀನಿ, ಯಾರ ವಿರೋಧ ಆಗ್ತಾವೋ ಏನಂತಾರೋ ಅನ್ನೋದನ್ನ ಆಯಾ ತಾಲೂಕಿನಲ್ಲಿ ತಮ್ಮ ಅವ್ರದೇ ಆಗಿರ್ತಕ್ಕಂಥ ತಾಲೂಕಿನ ಹಿತಚಿಂತಕರು ಇವತ್ತು ದಿವಸ ಪ್ರತಿಯೊಂದು ತಾಲೂಕಿನಲ್ಲಿ ಅದಾರೆ. ಆ ವಿರೋಧ ಮಾಡಬೇಕು, ಚುನಾವಣೆ ಮಾಡ್ಬೇಕು ಅನ್ನೋದು ಆ ತಾಲೂಕಿನ ನಿರ್ಣಯ, ಆ ತಾಲೂಕಿನ ಜನ ನಿರ್ಣಯ ಮಾಡ್ತಾರೆ, ಆ ತಾಲೂಕಿನ ಮತದಾರ ನಿರ್ಣಯ ಮಾಡ್ತಾರೆ. ಅದಕ್ಕೆ ಬಾಲಚಂದ್ರ ಜಾರಕಿಹೊಳಿ ಅವರಾಗ್ಲಿ, ರಮೇಶ್ ಕತ್ತಿ ಅವರು ಹೇಳೋದಾಗ್ಲಿ ಅದು ಸೂಕ್ತ ಅಲ್ಲ.
ನಿಮ್ದು ಒಂದು ಪ್ಯಾನಲ್ ಆಗ್ತದ ಇದ್ರಲ್ಲಿ ಡಿಸಿಸಿ ಬ್ಯಾಂಕ್ ಚುನಾವಣೆ?
ಪೆನಲ್ ಅನ್ನೋಂಥ ಪ್ರಶ್ನೆನೇ ಇಲ್ಲ. ಒಬ್ಬ ನಿರ್ದೇಶಕ ಸ್ಥಾನಕ್ಕೆ ನಾನು ಹುಕ್ಕೇರಿ ಮತಕ್ಷೇತ್ರ ಅಭ್ಯರ್ಥಿಯಾಗಿ ಇವತ್ತು ನಾಮಪತ್ರ ಸಲ್ಲಿಸಿದ್ದೀನಿ. 15 ತಾಲೂಕುಗಳಿಂದ ಅವರವರು ತಮ್ಮ ನಾಮಪತ್ರಗಳನ್ನ ಸಲ್ಲಿಸ್ತಾರೆ. ಪೆನಲ್ ಅನ್ನುವಂತ ಪ್ರಶ್ನೆ ಇಲ್ಲಿವರೆಗೆ ಬಂದಿಲ್ಲ, ಬಹುಶಃ ಬರುವುದಿಲ್ಲ.
ಸರ್, ಈಗ ನೀವು ಬೆಳಗಾವಿ ಜಿಲ್ಲೆಯಾದ್ಯಂತ ಪ್ರವಾಸ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಿ, ಹೇಳಿದ್ದೀರಿ ಹಿಂದೆ. ಅಂತ ಸಂದರ್ಭದಲ್ಲಿ ಅಲ್ಲ, ಡಿಸಿಸಿ ಬ್ಯಾಂಕ್ ಚುನಾವಣೆ ನಿರ್ದೇಶಕ ಸ್ಥಾನಕ್ಕೆ
ಎಂದು ಹೇಳಿದ್ರು, ಈಗ ಹೇಳಿದ್ರು, ಮುಂದೆ ಹೇಳ್ತಾರೆ. ಅದನ್ನ ಹೇಳಿದನ.
ಪ್ರಚಾರ ಮಾಡಕ್ ಹೋಗ್ತೀರಾ ಏನು ಅಂತ ನಮ್ಮ ಪ್ರಶ್ನೆ.
ಅವಶ್ಯಕತೆ ಯಾರು ಕಂಡು ಬಂದಲ್ಲಿ, ಯಾರಾದ್ರೂ ಯಾವ ತಾಲೂಕಿನವರು ತಾವು ಬರ್ಬೇಕು ಅನ್ನುವಂತ ಆಹ್ವಾನವನ್ನು ಕೊಟ್ರೆ ಮಾತ್ರ ಹೋಗ್ತೀನಿ, ಕೊಡದೇ ಇದ್ರೆ ಹೋಗೋದು.
ಆ ರೀತಿ ತಮ್ಮನ್ನ ಯಾರಾದ್ರೂ ಸಂಪರ್ಕಿಸಿದ್ರ ಸರ್ ಇಲ್ಲಿವರೆಗೂ ಬೇರೆ ಬೇರೆ ತಾಲೂಕಿನವರು?
ಯಾರು?
ಯಾರಾದ್ರೂ ಸಂಪರ್ಕ ಮಾಡಿದಾರ ಅಂತ ಕೇಳಿ.
ಬಹಳ ಜನ ಸಂಪರ್ಕ ಮಾಡಿದ್ದಾರೆ, ಬಟ್ ಅದೆಲ್ಲ ಇದ್ರ ಮುಂದೆ ಹೇಳಲಿಕ್ಕೆ ಬರುವುದಿಲ್ಲ.
ಈಗಾಗಲೇ ಅವ್ರು ಹೇಳ್ತಾ ಇದಾರೆ, 15ರಲ್ಲಿ 11 ಕ್ಷೇತ್ರಗಳಲ್ಲಿ ನಾವು 11 ಮೆಂಬರ್ಗಳು ನಮ್ ಜೊತೆ ಇದಾರ. ನಾವೇ
ಎಲೆಕ್ಟ್ ಸೊಸೈಟಿಗೆ ಏನ್ ಹೇಳಿದ್ರು?
ಇಲ್ಲ, ಹೇಳಿದ್ರು.
ಅಲ್ಲ, ಎಲೆಕ್ಟ್ ಸೊಸೈಟಿಗೆ ಏನ್ ಹೇಳಿದ್ರು? ನಮ್ಮ ಪ್ರಶ್ನೆಗೆ ಒಮ್ಮೆ ಉತ್ತರ ಕೊಡಲ್ಲ, ಬರೀ ನಾವು ಉತ್ತರ ಕೊಡಿದ್ರೆ ಹೆಂಗೆ ಬುದ್ಧಿ ತಗೊಂಡ್ರೆ ನಮ್ಮನ್ನ. ನಮ್ಮ ಪ್ರಶ್ನೆಗೆ ನೀವು ಒಂದ್ ಸ್ವಲ್ಪ ಉತ್ತರ ಕೊಡ್ಬೇಕು. ಎಲೆಕ್ಟ್ ಸೊಸೈಟಿಗೆ ಏನ್ ಹೇಳಿದ್ರು? ಏನ್ ಹೇಳಿದ್ರು?
ನಾವ ಗೆಲ್ತೀವಿ ಅಂತ ಹೇಳಿದ್ರು. ನಾವ ಗೆಲ್ತೀವಿ ಅಂತ ಹೇಳಿದ್ರು.
ರಿಸಲ್ಟ್ ಏನಾಯ್ತು?
ಅಲ್ಲಿ ನಿಮ್ದಾಯ್ತು.
ಅದು ನಂದು ಅಲ್ಲ, ಅದ ಜನರ ರಿಸಲ್ಟ್. ಸುಳ ಅವ್ರು ಗೆಲ್ತಾರ ಇವ್ರು ಗೆಲ್ತಾರ ಹವಾ ಮಾಡ್ಕೊತ ಅಲ್ಲ, ಹವಾ ಮಾಡ್ಕೊತ ಹೋಗುವಂತ ಕಾಲಲ್ಲಿದು. ಎಲ್ಲ ಜನ ಶಾನೆ ಅದಾರ, ಮತದಾರ ಶಾನೆ ಅದಾರ. ಯಾರ ಕಡೆ ಸಂಸ್ಥೆ ಕೊಟ್ರೆ ಸರಿ ಐತೆ ಅನ್ನೋದ್ರ ಬಗ್ಗೆ, ತಾಲೂಕಿನಲ್ಲಿ ಯಾರು ಕೊಡ್ಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡ್ತಾರೆ, ಜಿಲ್ಲೆಯಲ್ಲಿ ಯಾರು ಕೊಟ್ರೆ ಸರಿ ಆಕೈತೆ ಅನ್ನೋದ್ರ ಬಗ್ಗೆ ಚಿಂತನೆ ಮಾಡ್ತಾರೆ. ಬಹಳ ಶಾನೆ ಅದಾರ ಜನ. ಈಗ ನನ್ನಷ್ಟು ನಾನು ಬರ್ತಾವು, ಅವರು ಅವರು ಬರ್ತಾವ ಅಂತ ಹೇಳಿದ್ರು ಅರ್ಥ ಇಲ್ಲ. ಬಹಳ ಶಾನೆ ಅದಾರ, ಜನ್ಮಿಷ್ಠ ಅದಾರ. ಮತ್ತೆ ಎಜುಕೇಶನ್ ಅನ್ನೋದು ಇವತ್ತು ಪ್ರತಿಯೊಬ್ಬರು ಮನ್ಯಾಗ ಐತಿ, ಯಾರಿಗ ಹಾಕಿದ್ರೆ ಸರಿ ಏನು ಅನ್ನೋದು. ಮತ್ತೆ ಈಗ ಬೆಳಗಾವಿ ಜಿಲ್ಲೆ ದುಡ್ಡು ಇಲ್ಲಿ ಐತಿ, ಈ ಬ್ಯಾಂಕಿಗೆ ಏನ್ರ ಆದ್ರ ಇವತ್ತು 50 ಲಕ್ಷ ಜನ ಬೀದಿ ಮೇಲೆ ಬರ್ತಾರೆ. Your kind information, direct and indirectly 50 ಜನರ ಸಂರಕ್ಷಣೆ ಮಾಡುವಂತ ಈ ಒಂದು ಬ್ಯಾಂಕು ಇವತ್ತು ದಿವಸ ಇದಕ್ಕೆ ಸ್ವಲ್ಪ ಏನಾದ್ರು ತೊಂದರೆ ಆದ್ರೆ 50 ಲಕ್ಷ ಕುಟುಂಬ ಇವತ್ತು ದಿವಸ ದಾರಿಗೆ ಬರುವಂತ ಪ್ರಸಂಗ ಬರ್ತದೆ.
ಸರ್, ಸರ್, ಈಗ.
ಅದನ್ನ ಚಿಂತನೆ ಮಾಡ್ತಾರೆ.
ರಿಮೋಟ್.